ಅಧಿಷ್ಠಾನ ಶ್ರೇಷ್ಠನಾದ ಬಾಳೆಕೊಳೇಶ್ವರನನ್ನು, ರೇಣುಕಾದೇವಿ ಪಂಚಾಚಾರ್ಯರು, ಜಗಜ್ಯೋತಿ ಬಸವಗಣಾಧಿಪತಿಗಳನ್ನು ಮನಮಂದಿರದಲ್ಲಿ ಸ್ಮರಿಸಿ ಈ ಭಾಗದಲ್ಲಿ ನಡೆದಾಡುವ ದೇವರೆಂದೇ ವಿಖ್ಯಾತಿಯಾಯಿತು. ಈ ಭಾಗವನ್ನು ಮಾತ್ರವಲ್ಲ, ನಾಡನ್ನು ಪಾವನವ ಮಾಡಿದ ತ್ರಿವಿಧ ದಾಸೋಹ ಮೂರ್ತಿ ಲಿಂಗೈಕ್ಯಗಳವರ ಪಾದಕ್ಕೆ ಹಣೆಮಣಿದು ಅತ್ಯಂತ ಸುಂದರವಾಗಿರ್ತಕ್ಕಂತಹ ಸೊಬಗು, ಸಹಜವಾದ ಪ್ರಕೃತಿಯ ಮಡಿಲು ಇದು. ಪ್ರಕೃತಿಯ ಮಡಿಲಲ್ಲಿ ಇಂತಹ ಕಾರ್ಯಕ್ರಮಗಳು ಆಗಿರ್ತಕ್ಕಂಥದ್ದು ನಾನು ಎಲ್ಲಿ ನೋಡಿಲ್ಲ. ಅಂಥವರಲ್ಲಿ ಪರಮ ತಪಸ್ವಿಗಳು ಮತ್ತು ಈ ಎಲ್ಲಾ ಕಾರ್ಯಗಳಿಗೆ ಕಾರಣೀಭೂತರಾಗಿರ್ತಕ್ಕಂತಹ ಲಿಂಗ ಪೂಜಾನಿಷ್ಠರು ಶ್ರೀಮನ್ ನಿರಂಜನ ಪ್ರಣೋತ್ಸವ ತ್ರಿವಿದಾಸ್ ಮೂರ್ತಿಗಳ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಕ್ಕೆ ದೀರ್ಘದ ನಮನಗಳನ್ನು ಸಮರ್ಪಿಸಿ ದಿವ್ಯ ಸಮ್ಮುಖವನ್ನು ವಹಿಸಿರುವ ಪರಮ ಪೂಜ್ಯ ಒಳಬಳ್ಳಾರಿಯ ತಾತನವರ ಕರಕಮಲ ಸಂಜಾತರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಬಸವಲಿಂಗ ಮಹಾಸ್ವಾಮಿಗಳವರ ಪಾದಕ್ಕೆ, ಹಾಗೆಯೇ ನಮ್ಮ ಊರಿನ ಕೂಡ್ಲೂರಿನ ಈ ಮಠಗಳಿಗೆ ಅಧಿಪತಿಯಾಗಿರ್ತಕ್ಕಂತಹ ಪರಮಪೂಜ್ಯ ಗುರುಸಿದ್ಧ ಮಹಾಸ್ವಾಮಿಗಳವರ ಪಾದಕ್ಕೆ ನಮಸ್ಕರಿಸಿ ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡ್ತಕ್ಕಂಥ ಅಗತ್ಯ ಇಲ್ಲ. ಆದ್ರೂ ಕೂಡ ತಾತನವರ ಆಶೀರ್ವಾಣಿ ಇರಬೇಕನ್ನತಕ್ಕಂಥ ಉದ್ದೇಶದಿಂದ ಈ ಸಭೆ ಈ ಸಭೆ ಈ ಒಂದು ಸಂದರ್ಭದಲ್ಲಿ ಬಸವಣ್ಣನವರ ವಚನದ ಒಂದು ಸಾಲು ಒಂದು ಸಾಲು ನೆನಪಿಸಿಕೊಳ್ಳಿ, ಅದನ್ನು ನಾನು ನೆನಪು ಮಾಡಿಕೊಳ್ತೇನೆ. ಶಿವಪಥವ ನರಿವಡೆ, ಶಿವಪಥವ ನರಿವಡೆ ಎಲ್ಲರಿಗೂ ಗೊತ್ತು, ಗುರುಪಥವೇ ಮೊದಲು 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 ಅಂತ. ಈ ಮಾತನ್ನು ಯಾಕೆ ಹೇಳಿದೆ ಅಂತಂದ್ರೆ, ಬಾಳೆಕೊಳದಲ್ಲಿ ಯೋಗಿರಾಜನಾಗಿರ್ತಕ್ಕಂತಹ ಬಾಳೆಕೊಳೇಶ್ವರ ಇದ್ದಾನೆ, ನಮಗೆಲ್ಲ ಗೊತ್ತು, ನಮಗೆಲ್ಲ ಗೊತ್ತು. ಆದರೆ ಆತನ ಮಹತ್ವ ಏನಿದೆ, ಆತನ ಪ್ರಭಾವ ಏನಿದೆ, ಆ ತಾಣ ಎಂತಹದು ಅಂತ ಅರಿತು ನಮಗೆಲ್ಲ ಹೇಳಿದವರು ಯಾವ ಬೇರೆ ಗುರುವರಿಯರಲ್ಲ, ಪರಮ ಪೂಜ್ಯರಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ ಹೇಳಲೇಬೇಕು. ಹೋಗಿ ಬರ್ತಾ ಇದ್ವಿ ಅಷ್ಟೇ, ಬಳೆ ಕೊಳಕ್ ಹೋಗ್ತಿದ್ವಿ, ಈಶ್ವರದವ್ರನ್ನ ನೋಡ್ತಿದ್ವಿ, ಮತ್ತೆ ನಮಸ್ಕರಿಸಿ ಬರ್ತಾ ಇದ್ವಿ, ಕಾಯಿ ಒಡಿಸ್ತಿದ್ವಿ. ಆದ್ರೆ ಕಳೆದ ಎರಡು ಸಾರಿ ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಒಮ್ಮೆ, ನಂತರ ಹತ್ತೊಂಬತ್ ನೂರ ತೊಂಬತ್ತಾರರಲ್ಲಿ ಇನ್ನೊಮ್ಮೆ ಈ ಬಾಳೆಕೊಳದಲ್ಲಿ ಕಠಿಣವಾಗಿರ್ತಕ್ಕಂಥ ಶಿವಯೋಗ ಅನಿಷ್ಠ ಅನುಷ್ಠಾನವನ್ನು, ಶಿವಯೋಗದ ಅನುಷ್ಠಾನವನ್ನು ಗೈದು ಇಲ್ಲಿರ್ತಕ್ಕಂಥ ಸ್ಥಳ ಎಂತಹದ್ದು, ಎಷ್ಟೆಷ್ಟು ತಪಸ್ವಿಗಳು ಇಲ್ಲಿ ತಪಸ್ಸು ಮಾಡಿದ್ದಾರೆ, ಎಂತಹ ಪ್ರಶಾಂತವಾದ ಸ್ಥಳ, ಇಂತಹ ಏಕಾಂತವೇ ಇಂತಹ ಏಕಾಂತವೇ ಲಿಂಗ ಪೂಜೆಗೆ ಶ್ರೇಷ್ಠ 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 ಅಂತೇಳಿ ಕಳೆದ ವರ್ಷ ಹೇಳಿದ್ರು. ಅದನ್ನು ಮನಗಂಡು ತಾತ್ನವರು ಕರಕಮಲ ಸಂಜಾತರಾಗಿರ್ತಕ್ಕಂಥ ಬಸವಲಿಂಗ ಸ್ವಾಮಿಗಳಿಗೆ ಆಜ್ಞೆ ಮಾಡಿದ್ರು. ಕಳೆದ ವರ್ಷ ಕಾರ್ತೀಕ ಮಾಸದಲ್ಲಿ ಅವರು ಕೂಡ ಕಠಿಣವಾಗಿರ್ತಕ್ಕಂಥ ಅನುಷ್ಠಾನ ಗೈದ್ರು ಅಂತಕ್ಕಂಥದ್ದು ನಮ್ಮೆಲ್ಲರ ಮನಸ್ಸಿನಲ್ಲಿದೆ. ಬರೀ ಮನಸ್ಸಿನಲ್ಲಿಲ್ಲ, ಹಸಿರಾಗಿ ಉಳಿದಿದೆ ಅಂತಕ್ಕಂಥದ್ದು. ಯಾರನ್ನ ಕೇಳ್ರಿ, ಅಲ್ಲೇ ಬಂದ್ಬಿಡ್ತಾ ಒಂದ್ ವರ್ಷ ಆಯ್ತಾ, ಒಂದ್ ವರ್ಷ ಆಯ್ತಾ ಅಂತ ಕೇಳ್ತಾ ಇದ್ದಾರೆ ನೋಡ್ರಿ. ಅಷ್ಟು ಬೇಗನೆ ಅಷ್ಟು ಬೇಗನೆ ಪುನಃ ಒಂದು ವರ್ಷವಾಯ್ತು ಇಲ್ಲಿ ಅನುಷ್ಠಾನ ಮುಗಿಸಿ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತದೆ. ಅಂದ್ಮೇಲೆ ಈ ರೀತಿಯ ಈ ದಿವ್ಯ ತಾಣದ ಪ್ರಭಾವದಿಂದ ತಾತ್ನವ್ರು ಏನ್ ಮಾಡಿದ್ರು ಅಂದ್ರೆ, ಏನಾದ್ರೂ ಒಂದು ಕಾರ್ಯಕ್ರಮ ಇಡ್ರಿ, ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಒಂದು ಕಾರ್ಯಕ್ರಮ ಇಡ್ರಿ, ಎಲ್ಲರೂ ಜಾಗೃತರಾಗ್ತಾ ಇದ್ದಾರೆ, ಊರಿಗೂ ಪುಣ್ಯ ಸಿಗ್ತಾ ಇದೆ ಅನ್ನತಕ್ಕಂಥ ಉದ್ದೇಶದಿಂದ ಅವರೊಂದು ಸಂಕಲ್ಪ ಅವರ ಒಂದು ಸಂಕಲ್ಪ ಅಷ್ಟೇ ಅಲ್ಲ, ಎಲ್ಲಾ ಭಕ್ತರು ಕೂಡಿಕೊಂಡು ಎಲ್ಲಾ ಭಕ್ತರು ಕೂಡಿಕೊಂಡು ಅಂತಹದ್ದನ್ನು ಬಾಳೆಕೊಳದ ಆ ಪರಿಸರ ಪ್ರಭಾವದಲ್ಲಿ ಇಡೋಣ, ಮಾಡೋಣ ಅಂತಕ್ಕಂಥದ್ದು ಎಲ್ಲರ ಒಂದು ಮನಸ್ಸು ಬಂತು, ಎಲ್ಲರ ಮನಸ್ಸು ಬಂತು. ಈ ಕಾರ್ಯಕ್ರಮವೆಲ್ಲ ನೀವೆಲ್ಲ ನೋಡಿದ್ರಿ. ಈ ತೇರ್ ನೋಡಿದ್ರಲ್ಲ, ಈ ತೇರ್ ನೋಡಿದ್ರಲ್ಲ, ನೋಡ್ಲಿಕ್ಕೆ ಸಣ್ಣದು, ನೋಡ್ಲಿಕ್ಕೆ ಸಣ್ಣದು, ಆದರೆ ಅದರ ಒಂದು ಪ್ರಭಾವ ಎಂತದಂದ್ರೆ ಕೀರ್ತಿ ದೊಡ್ಡದು, ಮೂರ್ತಿ ಸಣ್ಣದು, ಕೀರ್ತಿ ದೊಡ್ಡದು. ಯಾಕೆ ಈ ಮಾತನ್ನ ಹೇಳ್ತೇನೆ ಅಂತಂದ್ರೆ, ಇದು ಮೊದಲು ಶಿವಯೋಗ ಮಂದಿರಕ್ಕಾಗಿ ಶಿವಯೋಗ ಮಂದಿರಕ್ಕಾಗಿ ಮಾಡಿಸಿರ್ತಕ್ಕಂತ ತೇರು ನಾವೆಲ್ಲ ಜ್ಞಾಪಕ ಇಟ್ಕೊಳ್ಬೇಕು. ಶಿವಯೋಗ ಮಂದಿರಕ್ಕಾಗಿ ಮಾಡಿಸಿರ್ತಕ್ಕಂತ ತೇರು ಅದು ಅಲ್ಲಿ ಯೋಗ ಇಲ್ಲ, ಅಲ್ಲಿ ಯೋಗ ಇಲ್ಲ. ಆ ಯೋಗ ಎಲ್ಲಿದೆ ಅಂದ್ರೆ ಶಿವಯೋಗ ಅನುಷ್ಠಾನ ಮಾಡಿರ್ತಕ್ಕಂತ ಬಾಳೆಕೊಳದಲ್ಲಿ ಆಗಬೇಕು.
ಆ ಶಿವನ ಅಪ್ಪಣೆ ಆಗಿರ್ಬೇಕು ಅನಿಸ್ತದೆ. ಆ ಶಿವಯೋಗ ಮಂದಿರ ಮತ್ತು ಇದು ಶಿವಯೋಗ ಅನುಷ್ಠಾನವನ್ನು ಮಾಡಿರ್ತಕ್ಕಂಥ ಮಂದಿರ ಆಗಿರೋದ್ರಿಂದ ಅತ್ಯಂತ ಸೂಕ್ತವಾಗಿರ್ತಕ್ಕಂಥದ್ದು, ತಾತನವರು ಅಪ್ಪಣೆ ಕೊಡಿಸಿರ್ತಕ್ಕಂಥದ್ದು. ನಾನು ಮಾತು ಹೇಳಿ, ಪ್ರತಿ ವರ್ಷವೂ ನಡಿಬೇಕು, ಪ್ರತಿ ವರ್ಷವೂ ನಡಿಬೇಕು, ಪ್ರತಿ ವರ್ಷವೂ ನಡಿಬೇಕಂತಕ್ಕಂಥದ್ದು ಅವರು ಕೈಸಾರಿ ಹೇಳಿದ್ರು. ಅವರ ಅಪ್ಪಣೆ ಆಗಿದೆ ಅಂತಂದ್ರೆ ಯಾವ ವಿಗ್ರಹಗಳು ಬರೋದಿಲ್ಲ ಅಂತಕ್ಕಂಥದ್ದು ನಮ್ಮಲ್ಲಿ ದೃಢ ನಂಬಿಕೆ ಬರ್ಲಿ, ದೃಢ ನಂಬಿಕೆ ಬರ್ಲಿ. ಇದು ಆದವಾನಿಯ ಪುಣ್ಯ, ಆದವಾನಿಯ ಪುಣ್ಯ. ಅಲ್ಲಿಂದ ಬಂದಿರತಕ್ಕಂತಹದ್ದು ಶಿವಯೋಗ ಮಂದಿರಕ್ಕೆ ಕೊಡಬೇಕಾಗಿರ್ತಕ್ಕಂಥದ್ದು ಎಲ್ಲಿಗೆ ಬಂತು ಅಂತಂದ್ರೆ ಮೈಲಿಗಲ್ಲು, ಆದ್ವಾನಿ ಇತಿಹಾಸದಲ್ಲಿ ಮೈಲಿಗಲ್ಲು, ಹಾಗೆ ಆದ್ವಾನಿ ಪುಣ್ಯ ಅಂತಕ್ಕಂಥ ಮಾತನ್ನು ಹೇಳಿ ಮುಂದೆ ಪ್ರತಿ ವರ್ಷವೂ ಕೂಡ ಪ್ರತಿ ವರ್ಷವೂ ಕೂಡ ಹೀಗೆಯೇ ಹೀಗೆ ಇದಕ್ಕಿಂತ ಹೆಚ್ಚು ಇದಕ್ಕಿಂತ ಹೆಚ್ಚಾಗಿ ಪ್ರವರ್ಧಮಾನವಾಗಿ ಈ ತೇರು ಬೆಳೆಯಲಿ ಮತ್ತು ತಾತನವರ ಕೃಪೆ ನಮಗೆಲ್ಲ ಆಗಲಿ, ನಮಗೆಲ್ಲ ಆಗಲಿ. ಅವರ ಪೂರ್ತಿ ಕೃಪೆ ಈ ಭಾಗಕ್ಕೆ, ಆದ್ವಾನಿ ಸುತ್ತಮುತ್ತ ಎಲ್ಲಾ ಜನರಿಗೂ ಕೂಡ, ಇಲ್ಲಿ ಬಂದಿರತಕ್ಕಂತ ಆ ಮಾತೆಯರು ನಿಜವಾಗ್ಲೂ ಕೂಡ ಇಷ್ಟೊತ್ತಾದ್ರೂ ಕೂಡ ಬಹಳ ಶ್ರದ್ಧೆಯಿಂದ ಸಹನೆಯಿಂದ ಕೇಳ್ತಕ್ಕಂತಹದ್ದು ಮತ್ತು ಪ್ರಸಾದ ತೆಗೆದುಕೊಳ್ತಕ್ಕಂತಹದ್ದು ಮತ್ತು ತಾತನವರ ದರ್ಶನಕ್ಕಾಗಿ ಎಲ್ಲರೂ ಕಾದಾರೆ, ಎಲ್ಲರೂ ಕಾದಾರೆ. ತಮಗೆಲ್ಲ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಡ್ಲಿ. ಇಲ್ಲಿ ಎಷ್ಟೋ ಜನ ನಿರಂತರವಾಗಿ ನಿರಂತರವಾಗಿ ಸೇವೆ ಮಾಡ್ತಕ್ಕಂಥ ಹೆಸರು ಹೇಳೋದು ಬೇಕಿಲ್ಲ ಅಂತ ಹೇಳಿದ್ರು, ಹೆಸರು ಹೇಳೋದು ಬೇಕಿಲ್ಲ ಅಂತ ಹೇಳಿದ್ರು ಎಲ್ಲರೂ. ಆದ್ರೂ ಕೂಡ ಸುಮ್ಮನೆ ಏನಂತೀವಿ, ಫಾರ್ಮಾಲಿಟಿಗಾಗಿ ಸಾಂಪ್ರದಾಯಿಕವಾಗಿ ಹೇಳ್ಬೇಕಂತಂದ್ರೆ ವೆಂಕಟರೆಡ್ಡಿ ಇವರು ಇರಬಹುದು, ಚಂದ್ರಶೇಖರ ಸ್ವಾಮಿ ಇರಬಹುದು, ಗುರುಮೂರ್ತಿ ಇರಬಹುದು, ಗುರುಲಿಂಗಪ್ಪನವರು ಇರಬಹುದು, ಶರಣಬಸಪ್ಪ ಇರಬಹುದು, ನಾಗೇಶ್ ಸ್ವಾಮಿ ಇರಬಹುದು. ಇವರು ಮೊದಲು ಮಾಡಿಕೊಂಡು ಎಷ್ಟೋ ಜನ ಇಲ್ಲಿ ಸಹಕಾರ ಕೊಟ್ಟು ಎಷ್ಟೋ ದಾನಿಗಳಿದ್ದಾರೆ, ದಾನಿಗಳಿದ್ದಾರೆ. ಎಲ್ರಿಗೂ ಭಗವಂತ ಶ್ರೀ ಗುರು ಎಲ್ಲಾ ರೀತಿಯ ಆಶೀರ್ವಾದ ಮಾಡ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನೆರಡು ಮಾತುಗಳನ್ನ ಅವರ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ.